NCIB times ಮೀಡಿಯಾಗೆ ಸ್ವಾಗತ. ಕನ್ನಡ ಮಾತಾಡಲ್ಲ ಎಂದು ದರ್ಪ ತೋರಿದ SBI ಮ್ಯಾನೇಜರ್ ಇದೀಗ ವರ್ಗಾವಣೆಯಾಗಿದ್ದಾರೆ. ಸ್ಥಳೀಯ ಭಾಷೆಗೆ ತರಬೇತಿಯನ್ನ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಇದೀಗ SBI ಮ್ಯಾನೇಜರ್ ಕನ್ನಡದಲ್ಲೇ ಕ್ಷಮೆಯಾಚನೆಯನ್ನ ಕೂಡ ಮಾಡಿರುವಂತದ್ದು ಸ್ವಾಗತಾರ್ಹ. ಹೌದು, ಆನೇಕಲ್ ತಾಲೂಕಿನ ಚಂದಾಪುರದ ಸೂರ್ಯನಗರ SBI bank manager ಕನ್ನಡದಲ್ಲಿ ಮಾತನಾಡೋದಕ್ಕೆ ನಿರಾಕರಿಸಿದ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿತ್ತು. ಈಗ ಕೊನೆಗೂ ಕೂಡ SBI manager ಕ್ಷಮೆಯಾಚಿಸಿದ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಘಟನೆ ಏನು ಅಂತ ನೋಡೋದಾದ್ರೆ, ಹಣ ವರ್ಗಾವಣೆಗಾಗಿ ಮಹೇಶ್ ಎಂಬುವರು ಬೆಳಗ್ಗೆ 10:27ಕ್ಕೆ ಬ್ಯಾಂಕಿಗೆ ಹೋಗಿದ್ರು. ಯಾವ ಕೌಂಟರ್ಗಳಲ್ಲೂ ಸಿಬ್ಬಂದಿಗಳು ಕಾಣಿಸಲಿಲ್ಲ. ಅಲ್ಲಿಂದ ಒಬ್ಬರನ್ನ ಪ್ರಶ್ನಿಸಿದಾಗ ನಾವು ಬರುವವರೆಗೂ ಕೂಡ ಕಾಯಿರಿ ಅಂತ ತಿಳಿಸಿದ್ದಾರೆ. ಈ ವರ್ತನೆಯಿಂದಾಗಿ ಬೇಸರವಾಗಿ ಕೆಲಸದ ಅವಧಿಯಲ್ಲಿ ಸಿಬ್ಬಂದಿಗಳು ಏಕೆ ಕೌಂಟರ್ನಲ್ಲಿ ಇಲ್ಲ, ಇದನ್ನ ವ್ಯಾಪಾರಸ್ಥರ ಬಳಿಯಲ್ಲಿ ಪ್ರಶ್ನೆಯನ್ನ ಮಾಡ್ತೇವೆ ಅಂತ ಹೇಳಿ ಕೊಠಡಿ ಬಳಿಗೆ ಹೋಗ್ತಾರೆ. ಸಮಯ 10:30 ಆದ್ರೂ ಕೂಡ ಸಿಬ್ಬಂದಿಗಳು ಇಲ್ಲ ಅಂತ ಹೇಳಿ ಸೌಮ್ಯವಾಗಿ ವ್ಯವಹಾರದಲ್ಲಿ ಕೇಳಿಕೊಂಡ್ರಂತೆ. ಅದಕ್ಕೆ ಮ್ಯಾನೇಜರ್ ನನಗೆ ಕನ್ನಡ ಗೊತ್ತಿಲ್ಲ, ಹಿಂದಿನಲ್ಲಿ ಮಾತಾಡು ಅಂತ ಹೇಳಿ ದರ್ಪದಿಂದ ಮಾತನಾಡಿದ್ರು. ಈ ನಾಡಿನ ಭಾಷೆ ಕನ್ನಡ, ಕನ್ನಡದಲ್ಲಿ ಸೇವೆಯನ್ನ ಒದಗಿಸಬೇಕಾಗಿರುವಂತದ್ದು ಬ್ಯಾಂಕ್ಗಳ ಕರ್ತವ್ಯ. ಈ ಬಗ್ಗೆ ಆದೇಶ ಜೊತೆಗೆ ನಿಯಮ ಕೂಡ ಇದೆ ಅಂತ ಹೇಳಿ ಹೇಳಿದ್ದಾರೆ. ಆಗ ಅವರು ದುರ್ವರ್ತನೆ ತೋರೋದಕ್ಕೆ ಆರಂಭಿಸಿದಾಗ ಫೇಸ್ಬುಕ್ನಲ್ಲಿ ಲೈವ್ ಆರಂಭಿಸಿದಾಗಿ ಹೇಳಿದ್ರು. ಗ್ರಾಹಕರೊಬ್ಬರು ಕನ್ನಡದಲ್ಲಿ ಮಾತನಾಡಲು ಕೇಳಿಕೊಂಡಾಗ ಮ್ಯಾನೇಜರ್ ನನಗೆ ಹಿಂದಿ ಮಾತ್ರ ಗೊತ್ತು, ಕನ್ನಡ ಮಾತಾಡೋದಿಲ್ಲ ಅಂತ ಹೇಳಿ ದರ್ಪ ತೋರಿದಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದಾಗ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಬ್ಯಾಂಕ್ಗಳಲ್ಲಿ ಆಯಾ ರಾಜ್ಯಗಳಲ್ಲಿ ಸ್ಥಳೀಯ ಭಾಷೆಗಳಲ್ಲಿ ಉದ್ಯೋಗಿಗಳಿಗೆ ಸೇವೆಯನ್ನ ಕೊಡಬೇಕು ಅನ್ನುವಂಥದ್ದು ಕಡ್ಡಾಯ ಅನ್ನುವಂಥದ್ರ ಬಗ್ಗೆ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಇನ್ನು ಘಟನೆ ವಿವಾದವಾಗ್ತಾ ಇದ್ದ ಹಾಗೆ ಬ್ಯಾಂಕ್ನ ಸಿಬ್ಬಂದಿಗಳ ಬಳಿಯಲ್ಲಿ ಕನ್ನಡದಲ್ಲಿ ಹೇಳಿಸಿಕೊಂಡು ಮ್ಯಾನೇಜರ್ ಕ್ಷಮೆಯನ್ನ ಕೇಳಿದ್ದಾರೆ. ಇದು ಕ್ಷಮೆ ಕೇಳುವಂತಹ ರೀತಿನ ಅಂತ ಹೇಳಿ ಜನ ಈಗ ತಮ್ಮ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು, SBI bank manager ಅವರ ನಡತೆ ಸ್ವಾಗತಾರ್ಹ ಅಲ್ಲ, ಇಂತಹ ವರ್ತನೆಗಳು ಖಂಡನೀಯ. ಅವರನ್ನ ತಕ್ಷಣವೇ ವರ್ಗಾಯಿಸಿ ಕ್ರಮವನ್ನ ತೆಗೆದುಕೊಂಡ SBI ಕ್ರಮವನ್ನ ಶ್ಲಾಘನೆ ಮಾಡಿದ್ದಾರೆ. ಇಂತಹ ಘಟನೆ ಮರುಕಳಿಸಬಾರದು. ಬ್ಯಾಂಕ್ ಸಿಬ್ಬಂದಿಗಳು ಗ್ರಾಹಕರನ್ನ ಗೌರವದಿಂದ ನಡೆದುಕೊಳ್ಬೇಕು, ಸ್ಥಳೀಯ ಭಾಷೆಗಳಿಗೆ ಆದ್ಯತೆಯನ್ನ ಕೊಡಬೇಕು. ಈ ನಿಟ್ಟಿನಲ್ಲಿ ಹಣಕಾಸು ಸಚಿವರು ಮತ್ತು ಹಣಕಾಸು ಸೇವೆಗಳ ಇಲಾಖೆ ಕ್ರಮವನ್ನ ಕೈಗೊಂಡು ಭಾಷೆ ಹಾಗೂ ಸಂಸ್ಕೃತಿಯ ಸೂಕ್ಷ್ಮತೆಯನ್ನ ಬ್ಯಾಂಕ್ ಸಿಬ್ಬಂದಿಗಳು ಅರ್ಥ ಮಾಡಿಕೊಳ್ಳೋದಕ್ಕೆ ಎಲ್ಲಾ ಸಿಬ್ಬಂದಿಗಳಿಗೆ ಆಯಾ ರಾಜ್ಯಗಳ ಸ್ಥಳೀಯ ಭಾಷೆ ಬಗ್ಗೆ ತರಬೇತಿಯನ್ನ ಕೊಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಕೊನೆಗೂ ಕೂಡ ಕನ್ನಡದಲ್ಲೇ ಕ್ಷಮೆಯಾಚನೆಯನ್ನ ಮಾಡಿದಂತ SBI bank ಮ್ಯಾನೇಜರ್ಗೆ ಸಂಬಂಧಪಟ್ಟ ಹಾಗೆ ನಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.